ಎಸ್, ರಾಜಧಾನಿಯಲ್ಲಿ ಸಂಕ್ರಾಂತಿ ಹಬ್ಬದ ಖರೀದಿ ಭಾರಿ ಜೋರಾಗಿದೆ. ವರ್ಷದ ಮೊದಲ ಹಬ್ಬ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಬೇಕು ಅನ್ನುವಂತ ನಿಟ್ಟಲ್ಲಿ ಹೂವು ಹಣ್ಣು ಕಬ್ಬು ಖರೀದಿಯಲ್ಲಿ ತೊಡಗಿದ್ದಾರೆ ಜನರು. KR Market ಫುಲ್ ರಶ್ ಆಗಿದೆ. ಜನಸಂದಣಿಯಿಂದ ತುಂಬಿ ತುಳುಕಾಡ್ತಾ ಇದೆ KR Market. Sankranti ಹಬ್ಬ ಸುಗ್ಗಿ ಹಬ್ಬ, ವರ್ಷದ ಮೊದಲನೇ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೂವು ಹಣ್ಣು ಕಬ್ಬು ಖರೀದಿಗೆ ಜನರು ಮುಗಿಬಿದ್ದಿದ್ದಾರೆ. ಹೂವು ಹಣ್ಣಿನ ಬೆಲೆ ಗಗನಕ್ಕೇರಿದ್ರು ಕೂಡ don't care, ವರ್ಷಕ್ಕೊಂದ್ಸರಿ ಬರೋ ಹಬ್ಬ ಅದ್ದೂರಿಯಾಗಿ ಮಾಡ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಗಮನಿಸ್ತಾ ಇದ್ದೀರಾ, ಕೆಆರ್ ಮಾರ್ಕೆಟ್ಯಲ್ಲಿ ಜನರ ಜನರಿಂದ ತುಂಬಿ ತುಳುಕಾಡ್ತಾ ಇದೆ ಕೆಆರ್ ಮಾರುಕಟ್ಟೆ. ಎಷ್ಟೇ ರೇಟ್ ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಣ್ಣಿನ ಬೆಲೆ ಗಗನಕ್ಕೇರಿದ್ರು ಕೂಡ ಪರವಾಗಿಲ್ಲ, ವರ್ಷಕ್ಕೊಂದ್ಸರಿ ಬರೋ ಹಬ್ಬ, ಅದರಲ್ಲೂ ಕೂಡ ವರ್ಷದ ಮೊದಲನೇ ಹಬ್ಬ ಆಚರಣೆ ಮಾಡಲೇಬೇಕು ಅನ್ನುವಂಥ ನಿಟ್ಟಲ್ಲಿ ಹೂವು ಹಣ್ಣು ಕಬ್ಬು ಖರೀದಿಗೆ ಜನರು ಮುಗಿಬಿದ್ದಿರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಕೆಆರ್ ಮಾರುಕಟ್ಟೆಯಲ್ಲಿ ಜನಸಾಗರ ತುಂಬಿರುವಂತದ್ದು. ಜನಸಂದಣಿಯಿಂದ ಕೆಆರ್ ಮಾರುಕಟ್ಟೆಯಲ್ಲಿ ಫುಲ್ ಟ್ರಾಫಿಕ್ ಜಾಮ್. ಇಲ್ಲಂದ್ರಲ್ಲೇ ಗಾಡಿಗಳನ್ನ, ಫೋರ್ ವೀಲರ್ ಅನ್ನ, ಟೂ ವೀಲರ್ ಅನ್ನ ಪಾರ್ಕಿಂಗ್ ಮಾಡಿ ಹೋಗ್ಬಿಡ್ತಾರೆ. ಇದರಿಂದ ಟ್ರಾಫಿಕ್ ಜಾಮ್ ಕೂಡ ಆಗಿರುವಂತದ್ದು. ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲ. ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವ್ಯಾಪಾರಸ್ಥರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಫ್ಲೈಓವರ್ ಮೇಲೆ ವಾಹನಗಳನ್ನ ಪಾರ್ಕ್ ಮಾಡ್ತಾ ಇದ್ದಾರೆ ಸವಾರರು. ಎಸ್, ಇಲ್ಲಿ ಫ್ಲೈಓವರ್ ಮೇಲೇನೆ ವೆಹಿಕಲ್ಸ್ ಗಳನ್ನ ಪಾರ್ಕ್ ಮಾಡ್ತಿದ್ದಾರೆ. ಪಾರ್ಕ್ ಮಾಡಿ ಹಣ್ಣು ಹೂವು ತರಕಾರಿಗಳನ್ನ ತರೋಕ್ ಹೋಗ್ತಾ ಇದ್ದಾರೆ. ಅದರಿಂದ ವಾಹನ ಸವಾರರಿಗೆ ಬಹಳ ಪ್ರಾಬ್ಲಮ್ ಉಂಟಾಗ್ತಾ ಇದೆ. ಫ್ಲೈಓವರ್ ಕೆಳಭಾಗದಲ್ಲೂ ಭಾರಿ ಜನಸ್ತೋಮ ಇರುವಂತದ್ದು. ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಎಸ್, ಇವತ್ತು ಹಬ್ಬ ಇರೋದ್ರಿಂದ ಬೆಳ್ಳಂ ಬೆಳಗ್ಗೆನೆ ಜನರು ಕೆಆರ್ ಮಾರುಕಟ್ಟೆಯತ್ತ ತೆರಳ್ತಾ ಇದ್ದಾರೆ, ತೆರಳಿದ್ದಾರೆ. ಬೆಳಿಗ್ಗೆ ಮುಂಜಾನೆಯಿಂದಲೂ ಕೂಡ ಕೆಆರ್ ಮಾರುಕಟ್ಟೆ ಸೈಡ್ ಏನಿದೆಯಲ್ಲ ಅಲ್ಲೆಲ್ಲ ಕೂಡ ಫುಲ್ ಟ್ರಾಫಿಕ್ ಜಾಮ್. ಎಲ್ಲಿ ಬೇಕೋ ಅಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡ್ತಾರೆ. ಟೂ ವೀಲರ್ ಆಗಿರ್ಲಿ, ಫೋರ್ ಫೋರ್ ವೀಲರ್ ಆಗಿರ್ಲಿ, ಎಲ್ಲವನ್ನ ಪಾರ್ಕ್ ಮಾಡಿ ಹೂವು ಹಣ್ಣು ತರೋದಕ್ಕೆ ಹೋಗ್ಬಿಡ್ತಾರೆ. ಇದರಿಂದ ಭಾರಿ ಸಮಸ್ಯೆ ಉಂಟಾಗ್ತಾ ಇದೆ. ಟ್ರಾಫಿಕ್ ಸಮಸ್ಯೆಯು ಕೂಡ ಹೆಚ್ಚಾಗಿರುವಂತದ್ದು.